Welcome to Santosha Shikshana YouTube channel. ಆತ್ಮೀಯ ವೃತ್ತಿ ಬಾಂಧವರೇ, ಈ ವಿಡಿಯೋದಲ್ಲಿ ಎಲ್ ಬಿ ಎ ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್, ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತಹ ಎರಡನೇ ವಿಡಿಯೋದಲ್ಲಿ ಲೆಸನ್ ಪ್ಲ್ಯಾನನ್ನು ಹೇಗೆ ನಮೂದಿಸಬೇಕು ಹಾಗೂ ಪ್ರತಿ ಘಟಕಕ್ಕೂ ನಾವು ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತೇವೆ. ಒಂದರಿಂದ ಐದನೇ ತರಗತಿ ಆದರೆ ಇಪ್ಪತ್ತೈದು ಅಂಕಗಳ ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತೇವೆ ಹಾಗೂ ಆರರಿಂದ ಹತ್ತನೇ ತರಗತಿಗಾದರೆ ಇಪ್ಪತ್ತು ಅಂಕಗಳ ಪಾಠ ಆಧಾರಿತ ಮೌಲ್ಯಾಂಕನದ ಪ್ರಶ್ನೆಗಳ ಜೊತೆಗೆ ಐದು ಅಂಕಗಳ ಮರುಸಿಂಚನದ ಪ್ರಶ್ನೆಗಳನ್ನು ಸೇರಿಸಿ ಇಪ್ಪತ್ತೈದು ಅಂಕಗಳಿಗೆ ನಾವು ಘಟಕ ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತೇವೆ. ಮಕ್ಕಳು ಪಡೆದ ಅಂಕಗಳನ್ನು S A T S L B A web ಪೋರ್ಟಲ್ನಲ್ಲಿ ಅಳವಡಿಸಬೇಕು. ಶಿಕ್ಷಕರು ತಮ್ಮ ವಿಷಯದ ಲೆಸನ್ ಪ್ಲ್ಯಾನ್ ಅಂದರೆ ಪಾಠ ಯೋಜನೆಯನ್ನು ಹೇಗೆ ಎಂಟ್ರಿ ಮಾಡಬೇಕು, ಏನೆಲ್ಲ ಅಂಶಗಳನ್ನು ಬರೆಯಬೇಕು, ಏನೆಲ್ಲ ಅಂಶಗಳನ್ನು ನಾವು ಅಲ್ಲಿ ಗಮನಿಸಬೇಕು ಹಾಗೂ ಮಕ್ಕಳು ಪಡೆದ ಎಲ್ ಬಿ ಎ ಅಂಕಗಳನ್ನು ಅಂದರೆ ಘಟಕ ಪರೀಕ್ಷೆಯ ಅಂಕಗಳನ್ನು ಹೇಗೆ ನಮೂದಿಸಬೇಕು ಎನ್ನುವುದನ್ನು ಸಂಪೂರ್ಣವಾಗಿ ತಿಳಿಯೋಣ. ಬನ್ನಿ, ವಿಡಿಯೋವನ್ನು ಪ್ರಾರಂಭಿಸೋಣ. ವಿಡಿಯೋ ಪ್ರಾರಂಭಿಸುವುದಕ್ಕಿಂತಲೂ ಮೊದಲು ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇದೇ ರೀತಿಯಾದಂಥ ಅನೇಕ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯಿರಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಸರ್ಚ್ ಬಾರ್ನಲ್ಲಿ ಸ್ಯಾಟ್ಸ್ ಎಲ್ ಬಿ ಎ ಎಂದು ಟೈಪ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತದೆ. S T S dot Karnataka dot G O V dot in sign in ಅದರ ಮೇಲೆ ಕ್ಲಿಕ್ ಮಾಡಿರಿ. ಆಗ Student Achievement Tracking System Karnataka Lesson Based Assessment web portal open ಆಗುತ್ತದೆ. Login as teacher, SATS user, office D D P user. ನಾವಿಲ್ಲಿ ಆ್ಯಸ್ ಅ ಟೀಚರ್ ಆಗಿ ಹೇಗೆ ಲಾಗಿನ್ ಆಗಬೇಕು ಎನ್ನುವುದನ್ನು ಮೊದಲನೇ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಅದರ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತದೆ. ಆ ವಿಡಿಯೋವನ್ನು ಕೂಡ ತಾವು ವೀಕ್ಷಿಸಬಹುದು. ಇಲ್ಲಿ ಟೀಚರ್ ಲಾಗಿನ್ ಆಗಲು ಯೂಸರ್ ನೇಮ್ ಇದ್ದಲ್ಲಿ ಕೆ ಜಿ ಐ ಡಿ ಸಂಖ್ಯೆಯನ್ನು ಹಾಕಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಕೆ ಜಿ ಐ ಡಿಗೆ ಲಿಂಕ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತದೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ನಂತರ Student Achievement Tracking System Karnataka Lesson Plan and Lesson Based Assessment page open ಆಗುತ್ತದೆ. ಇಲ್ಲಿ ನಮ್ಮ ವೈಯಕ್ತಿಕ ಮಾಹಿತಿಯನ್ನು ಪರಿಶೀಲಿಸಿಕೊಳ್ಳುವುದು ಹೇಗೆ ಎಂಬುದನ್ನು ಮೊದಲನೇ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಆ ವಿಡಿಯೋವನ್ನು ನೀವು ವೀಕ್ಷಿಸಬಹುದು. ಈ ಒಂದು ವಿಡಿಯೋದಲ್ಲಿ ನಾವು ಲೆಸನ್ ಪ್ಲ್ಯಾನನ್ನು ಹೇಗೆ ಅಪ್ಲೋಡ್ ಮಾಡಬೇಕು ಎನ್ನುವುದನ್ನು ನೋಡೋಣ. ಲೆಸನ್ ಪ್ಲ್ಯಾನ್ ಅಪ್ಲೋಡ್ ಮಾಡಲು ಅಥವಾ ಎಂಟ್ರಿ ಮಾಡಲು ಎಡಗಡೆ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ನಾವು ಮೂರು ರೀತಿಯಾದಂಥ ಆಪ್ಷನ್ಗಳನ್ನು ನೋಡುತ್ತೇವೆ: Teacher profile, lesson plan, assessment. ನಾವು ಲೆಸನ್ ಪ್ಲ್ಯಾನ್ ಮೇಲೆ ಕ್ಲಿಕ್ ಮಾಡೋಣ. ಆತ್ಮೀಯರೇ, ಈ ರೀತಿಯಾಗಿ ಈ ತಿಂಗಳ ಒಂದು ಕ್ಯಾಲೆಂಡರ್ ಓಪನ್ ಆಗುತ್ತದೆ. ಹಾಗೂ ಲೆಸನ್ ಪ್ಲ್ಯಾನನ್ನು ಬರೆಯಲು ನಾವು ಸಂಬಂಧಪಟ್ಟಂತಹ ದಿನಾಂಕದ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಉದಾಹರಣೆಗಾಗಿ ಇಪ್ಪತ್ತ್ಮೂರನೇ ದಿನಾಂಕದ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಲೆಸನ್ ಪ್ಲ್ಯಾನ್ ಫಾರ್ಮ್ ಓಪನ್ ಆಗುತ್ತದೆ. ಇಲ್ಲಿ K G I D number ಹಾಗೂ ನಮ್ಮ ಹೆಸರು ಡಿಸ್ಪ್ಲೇ ಆಗುತ್ತದೆ. ಕೆಳಗಡೆ ಮೀಡಿಯಂ ಸೆಲೆಕ್ಟ್ ಮಾಡಬೇಕು. ಕ್ಲಾಸ್ ಸೆಲೆಕ್ಟ್ ಮಾಡಿ, ತಾವು ಬೋಧಿಸುತ್ತಿರುವ ತರಗತಿಯನ್ನು ಸೆಲೆಕ್ಟ್ ಮಾಡಬೇಕು ಹಾಗೂ ಗ್ರೂಪನ್ನು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಎರಡು ರೀತಿಯಾದಂಥ ಗ್ರೂಪ್ಗಳು ಇರುತ್ತವೆ. ಸಂಬಂಧಪಟ್ಟಂತಹ ಗ್ರೂಪ್ ಸೆಲೆಕ್ಟ್ ಮಾಡಬೇಕು. ನಂತರ ಸಬ್ಜೆಕ್ಟ್, ತಾವು ಬೋಧಿಸುತ್ತಿರುವ ವಿಷಯವನ್ನು ಸೆಲೆಕ್ಟ್ ಮಾಡಿರಿ. ಉದಾಹರಣೆಗಾಗಿ ಕನ್ನಡ ವಿಷಯವನ್ನು ಸೆಲೆಕ್ಟ್ ಮಾಡೋಣ. ಚಾಪ್ಟರ್, ಈ ಕನ್ನಡ ವಿಷಯದಲ್ಲಿ ಎಷ್ಟು ಚಾಪ್ಟರ್ಗಳಿವೆ ಆ ಚಾಪ್ಟರ್ ಅಂದರೆ ಪಾಠಗಳ ಹೆಸರು ಇಲ್ಲಿ ಡಿಸ್ಪ್ಲೇ ಆಗುತ್ತದೆ. ಉದಾಹರಣೆಗೆ ನಮ್ಮ ಮಾತು ಕೇಳಿ ಪಾಠವನ್ನು ತೆಗೆದುಕೊಳ್ಳೋಣ. ಲರ್ನಿಂಗ್ ಔಟ್ಕಮ್ಸ್ ಅಂದರೆ ಕಲಿಕಾ ಫಲ. ಈ ಒಂದು ಪಾಠಕ್ಕೆ ಯಾವ ಕಲಿಕಾ ಫಲವನ್ನು ನಾವು ಕಲಿಸಬೇಕಾಗುತ್ತದೆ ಎಂಬುದನ್ನು ಇಲ್ಲಿ ನಮೂದಿಸಬೇಕಾಗುತ್ತದೆ. ಕಲಿಕಾ ಫಲಗಳು D S C R T ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂತಹ ಕಲಿಕಾ ಫಲಗಳು ಅಥವಾ ಎಲ್ ಬಿ ಎ ಸಾಹಿತ್ಯದಲ್ಲಿ ಇರುತ್ತವೆ. ಆ ಒಂದು ಕಲಿಕಾ ಫಲಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಆ ಈ ಪಾಠಕ್ಕೆ, ಈ ತರಗತಿಗೆ ಯಾವ ಕಲಿಕಾ ಫಲವನ್ನು ನಾವು ಕಲಿಸಬೇಕಾಗಿದೆ ಅಥವಾ ಡಿ ಎಸ್ ಸಿ ಆರ್ ಟಿಯು ಯಾವ ಕಲಿಕಾ ಫಲವನ್ನು ನಿಗದಿಪಡಿಸಿದೆ, ಆ ಕಲಿಕಾ ಫಲವನ್ನು ಇಲ್ಲಿ ಎಂಟರ್ ಮಾಡಬೇಕು. ಈಗ ಉದಾಹರಣೆಗಾಗಿ ನಮ್ಮ ಮಾತು ಕೇಳಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಕಲಿಕಾ ಫಲ: ವಿವಿಧ ಪರಿಸ್ಥಿತಿ ಮತ್ತು ಉದ್ದೇಶಗಳಿಗಾಗಿ ಬೋರ್ಡ್ ಮೇಲೆ ಬರೆದ ಸೂಚನೆ, ಕಾರ್ಯಕ್ರಮದ ವರದಿ ಪತ್ರ ಮುಂತಾದವುಗಳನ್ನು ತಿಳಿದುಕೊಳ್ಳುವ ಉದ್ದೇಶದಿಂದ ಓದಿ ನಕಲು ಮಾಡುತ್ತಾರೆ. ಈ ಕಲಿಕಾ ಫಲವನ್ನು ಇಲ್ಲಿ ಎಂಟರ್ ಮಾಡಬೇಕು. ನಂತರ ಟೀಚಿಂಗ್ ಏಡ್ಸ್ ಅಥವಾ ಟೂಲ್ಸ್ ಯೂಸ್ಡ್, ನಾವು ಈ ಪಾಠಕ್ಕೆ ಯಾವ ಒಂದು ಪಾಠೋಪಕರಣವನ್ನು ಬಳಸುತ್ತೇವೆ ಆ ಪಾಠೋಪಕರಣವನ್ನು ಇಲ್ಲಿ ನಮೂದಿಸಬೇಕು. ನಂತರ ಪ್ರೋಗ್ರೆಸ್ ಆ್ಯಂಡ್ ಆ್ಯಕ್ಟಿವಿಟಿ ಅಂದರೆ ನಮ್ಮ ಮಾತು ಕೇಳಿ ಪಾಠವನ್ನು ಪ್ರಾರಂಭಿಸುವುದಕ್ಕಿಂತಲೂ ಮೊದಲು ಇಂಟ್ರೊಡಕ್ಷನ್ ಹಂತ, ಅಂದರೆ ಪಾಠ ಪ್ರಾರಂಭಕ್ಕೂ ಮೊದಲು ನಾವು ಯಾವ ಆ್ಯಕ್ಟಿವಿಟಿಗಳನ್ನು ಮಾಡುತ್ತೇವೆ ಆ ಆ್ಯಕ್ಟಿವಿಟಿಗಳ ಮೇಲೆ ಇಲ್ಲಿ ನಾವು ಕ್ಲಿಕ್ ಮಾಡಬೇಕಾಗುತ್ತದೆ. ಈಗ ಉದಾಹರಣೆಗಾಗಿ ಸ್ಟೋರಿ ಟೆಲ್ಲಿಂಗ್, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ಡೆವಲಪ್ಮೆಂಟ್ ಹಂತ. ಡೆವಲಪ್ಮೆಂಟ್ ಹಂತದಲ್ಲಿ ಅಂದರೆ ಪಾಠವನ್ನು ಬೋಧಿಸುವಂತಹ ಸಂದರ್ಭದಲ್ಲಿ ಯಾವ ಆ್ಯಕ್ಟಿವಿಟಿಗಳನ್ನು ನಾವು ಮಾಡುತ್ತೇವೆ ಆ ಚಟುವಟಿಕೆಗಳನ್ನು ಇಲ್ಲಿ ಆಯ್ಕೆ ಮಾಡಿಕೊಳ್ಳಬಹುದು. ಇವಾಗ ಉದಾಹರಣೆಗಾಗಿ ಗ್ರೂಪ್ ಆ್ಯಕ್ಟಿವಿಟೀಸ್, ಒಂದಕ್ಕಿಂತ ಹೆಚ್ಚಿನ ಚಟುವಟಿಕೆಗಳನ್ನು ಮಾಡಿಸುವುದಿದ್ದರೆ ಸೆಲೆಕ್ಟ್ ಮಾಡಬಹುದು. ರೋಲ್ ಪ್ಲೇಯಿಂಗ್ ಆ್ಯಂಡ್ ಡ್ರಾಮಟೈಸೇಷನ್. ನಂತರ ಕನ್ಕ್ಲೂಷನ್ ಹಂತ, ಕೊನೆಯ ಕೊನೆಗೆ ನಾವು ಯಾವ ಚಟುವಟಿಕೆಗಳನ್ನು ಮಾಡಿಸುತ್ತೇವೆ ಆ ಚಟುವಟಿಕೆಗಳ ಮೇಲೆ ಇಲ್ಲಿ ಕ್ಲಿಕ್ ಮಾಡಬೇಕು. For example, question bag or box, ಅದರ ಮೇಲೆ ಕ್ಲಿಕ್ ಮಾಡೋಣ.
ಚಾಪ್ಟರ್ ವೈಸ್ ಅಸೆಸ್ಮೆಂಟ್, ಈ ಪಾಠ ಮುಗಿದ ತಕ್ಷಣ ನಾವು ಮಕ್ಕಳಿಗೆ ಒಂದೆರಡು ಮೂರು ಪ್ರಶ್ನೆಗಳನ್ನು ಕೇಳಬೇಕಾಗುತ್ತದೆ. ಆ ಪ್ರಶ್ನೆಗಳನ್ನು ಇಲ್ಲಿ ಎಂಟರ್ ಮಾಡಬೇಕು. ಈ ರೀತಿ ಪಾಠ ಯೋಜನೆಯನ್ನು ಬರೆದು ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ಪಾಠ ಯೋಜನೆಯು ಮುಖ್ಯೋಪಾಧ್ಯಾಯರ ಲಾಗಿನ್ಗೆ ಹೋಗುತ್ತದೆ. ಮುಖ್ಯೋಪಾಧ್ಯಾಯರು ಈ ಒಂದು ಪಾಠ ಯೋಜನೆಯನ್ನು ಅಪ್ರೂವ್ ಮಾಡಬೇಕಾಗುತ್ತದೆ. ಮುಖ್ಯೋಪಾಧ್ಯಾಯರು ಹೇಗೆ ಲಾಗಿನ್ ಆಗಬೇಕು ಹಾಗೂ ಹೇಗೆ ಈ ಒಂದು ಪಾಠವನ್ನು ಅಪ್ರೂವ್ ಮಾಡಬೇಕು ಎನ್ನುವುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇವಾಗ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. Are you sure you want to save lesson plan? Save button ಮೇಲೆ ಕ್ಲಿಕ್ ಮಾಡಿ. ಸೇವ್ಡ್ ಸಕ್ಸಸ್ಫುಲ್ ಎಂದು ಮೆಸೇಜ್ ಬರುತ್ತದೆ. ಇಲ್ಲಿ ಇಪ್ಪತ್ತ್ಮೂರನೇ ದಿನಾಂಕಕ್ಕೆ ಒಂದು ಪಾಠ ಯೋಜನೆಯು ಸೇವ್ ಆಗಿದೆ. ಈ ರೀತಿಯಾಗಿ ನಾವು ಪಾಠ ಯೋಜನೆಯನ್ನು ಈ ಒಂದು ಎಲ್ ಬಿ ಎ ವೆಬ್ ಪೋರ್ಟಲ್ನಲ್ಲಿ ಅಳವಡಿಸಲು ಅವಕಾಶವಿರುತ್ತದೆ. ಪ್ರತಿ ವಿದ್ಯಾರ್ಥಿಯ ಕಾಲಮ್ನಲ್ಲಿ ನಾವು ಎಂಟ್ರಿ ಮಾಡಬೇಕಾಗುತ್ತದೆ. ಹಾಗಾದರೆ ಎಲ್ ಬಿ ಎ ಅಸೆಸ್ಮೆಂಟ್ ಯಾವ ರೀತಿ ನಾವು ನಮೂದಿಸಬೇಕು ಎನ್ನುವುದನ್ನು ನೋಡೋಣ. ಅಗೇನ್ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಅಸೆಸ್ಮೆಂಟ್ ಎಂಬ ಒಂದು ಕಾಲಮ್ ಇದೆ. ಅಸೆಸ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎರಡು ಆಪ್ಷನ್ಗಳು ಕಾಣಿಸುತ್ತವೆ, L B A assessment entry report. L B ಎಗೆ ಸಂಬಂಧಪಟ್ಟಂತಹ ಅಂಕಗಳನ್ನು ನಮೂದಿಸಲು ಎಲ್ ಬಿ ಎ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಮುಂದಿನ ಪುಟ ತೆರೆದುಕೊಳ್ಳುತ್ತದೆ. ಇಲ್ಲಿ ಮೀಡಿಯಂ ಸೆಲೆಕ್ಟ್ ಮಾಡಬೇಕು, ಕ್ಲಾಸ್ ಸೆಲೆಕ್ಟ್ ಮಾಡಬೇಕು. ಉದಾಹರಣೆಗೆ ಐದನೇ ತರಗತಿಯನ್ನು ತೆಗೆದುಕೊಳ್ಳೋಣ. ನಂತರ ಗ್ರೂಪ್ ಸೆಲೆಕ್ಟ್ ಮಾಡಬೇಕು. ಸಂಬಂಧಪಟ್ಟಂತಹ ಗ್ರೂಪ್ ಸೆಲೆಕ್ಟ್ ಮಾಡಿರಿ. ನಂತರ ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಿರಿ. ಉದಾಹರಣೆಗೆ ಕನ್ನಡವನ್ನು ತೆಗೆದುಕೊಳ್ಳೋಣ. ಚಾಪ್ಟರ್ ಸೆಲೆಕ್ಟ್ ಮಾಡಿರಿ. ಉದಾಹರಣೆಗೆ ನಮ್ಮ ಮಾತು ಕೇಳಿ ಸೆಲೆಕ್ಟ್ ಮಾಡೋಣ. ಯೂನಿಟ್ ಟೆಸ್ಟ್ ಡೇಟ್, ನಾವು ಯಾವ ದಿನಾಂಕಕ್ಕೆ ಘಟಕ ಪರೀಕ್ಷೆಯನ್ನು ತೆಗೆದುಕೊಂಡಿದ್ದೇವೆ ಆ ಘಟಕ ಪರೀಕ್ಷೆ ತೆಗೆದುಕೊಂಡ ದಿನಾಂಕವನ್ನು ಇಲ್ಲಿ ನಮೂದಿಸಬೇಕು. ನಂತರ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕೆಳಗಡೆ ಐದನೇ ತರಗತಿಯಲ್ಲಿ ಓದುತ್ತಿರುವ ಮಕ್ಕಳ ಎಸ್ ಟಿ ಎಸ್ ನಂಬರ್ ಹಾಗೂ ಹೆಸರು ಡಿಸ್ಪ್ಲೇ ಆಗುತ್ತದೆ. ಆ ಪ್ರತಿ ವಿದ್ಯಾರ್ಥಿಯ ಮುಂದೆ ಮಾರ್ಕ್ಸ್ ಕಾಲಮ್ ಇರುತ್ತದೆ ಹಾಗೂ ಗ್ರೇಡ್ ಕಾಲಮ್ ಇರುತ್ತದೆ. ಒಂದನೇ ಮಗು ಇಪ್ಪತ್ತೈದಕ್ಕೆ ಎಷ್ಟು ಅಂಕಗಳನ್ನು ತೆಗೆದುಕೊಂಡಿದ್ದಾನೆ ಆ ಅಂಕಗಳನ್ನು ಇಲ್ಲಿ ನಮೂದಿಸಬೇಕು. ಇಲ್ಲಿ ಅಂಕಗಳನ್ನು ನಮೂದಿಸಿದಾಗ ಇಲ್ಲಿ ಗ್ರೇಡ್ ಆಟೋಮೆಟಿಕ್ ಆಗಿ ತೆಗೆದುಕೊಳ್ಳುತ್ತದೆ. ಈ ರೀತಿ ಒಂದನೇ ಮಗು ಇಪ್ಪತ್ತು ಅಂಕ, ಎರಡನೇ ಮಗು ಇಪ್ಪತ್ತೈದು ಅಂಕವನ್ನು ತೆಗೆದುಕೊಂಡಾಗ ಒಂದನೇ ಮಗುವಿನ ಗ್ರೇಡ್ ಎ, ಎರಡನೇ ಮಗುವಿನ ಗ್ರೇಡ್ ಎ ಪ್ಲಸ್. ಈ ರೀತಿಯಾಗಿ ನಾವು ಅಂಕಗಳನ್ನು ನಮೂದಿಸುತ್ತಾ ಹೋಗಬೇಕಾಗುತ್ತದೆ. ಅಂಕಗಳನ್ನು ನಮೂದಿಸಿದ ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇದು ಮುಖ್ಯ ಶಿಕ್ಷಕರ ಲಾಗಿನ್ಗೆ ಫಾರ್ವರ್ಡ್ ಆಗುತ್ತದೆ. ಮುಖ್ಯ ಶಿಕ್ಷಕರು ಈ ಒಂದು ಗ್ರೇಡ್ಗಳನ್ನು ಅಥವಾ ಅಸೆಸ್ಮೆಂಟನ್ನು, ಘಟಕ ಪರೀಕ್ಷೆಯ ಅಂಕಗಳನ್ನು ಪರಿಶೀಲಿಸಬಹುದು.
ಈ ರೀತಿಯಾಗಿ ಸಹ ಶಿಕ್ಷಕರು ತಮ್ಮ ವೈಯಕ್ತಿಕ ಕೆ ಜಿ ಐ ಡಿ ನಂಬರನ್ನು ಎಂಟರ್ ಮಾಡಿ ಲಾಗಿನ್ ಆಗಿ ಲಾಗಿನ್ ಪುಟದಲ್ಲಿ ಲೆಸನ್ ಪ್ಲ್ಯಾನ್ ಹಾಗೂ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಒಂದು ವೆಬ್ ಪೋರ್ಟಲ್ನಲ್ಲಿ ತಮ್ಮ ಪಾಠ ಯೋಜನೆಯನ್ನು ಎಂಟ್ರಿ ಮಾಡಬೇಕು ಹಾಗೂ ಘಟಕ ಪರೀಕ್ಷೆ ತೆಗೆದುಕೊಂಡು ಘಟಕ ಪರೀಕ್ಷೆಯಲ್ಲಿ ಮಕ್ಕಳು ಪಡೆದಂಥ ಅಂಕಗಳನ್ನು ನಮೂದಿಸಬೇಕು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮುಖ್ಯ ಶಿಕ್ಷಕರು ತಮ್ಮ ಸ್ಕೂಲ್ ಲಾಗಿನ್ಗೆ ಲಾಗಿನ್ ಆಗಿ ತಮ್ಮ ಶಿಕ್ಷಕರು ನಮೂದಿಸಿದ ಪಾಠ ಯೋಜನೆಗಳನ್ನು ಹೇಗೆ ಅಪ್ರೂವ್ ಮಾಡಬೇಕು ಹಾಗೂ ಘಟಕ ಪರೀಕ್ಷೆಯನ್ನು ಹೇಗೆ ಪರಿಶೀಲಿಸಬೇಕು ಎನ್ನುವುದನ್ನು ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.